ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ ಗೌಡ, ಸಖತ್ ಶ್ರುತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ಸೊ ನಾನು ಮೈಸೂರು ಹೋಗಿದ್ದಾಗ ವಿಡಿಯೋ ಮಾಡಿರೋದು, ಇನ್ನೂ ಅಪ್ಲೋಡ್ ಮಾಡಿಲ್ಲ, ಡ್ರಾಫ್ಟಲ್ಲಿ ಸೇವ್ ಆಗಿದ್ರಿಂದ. ಸೊ ಈಗ ಅಪ್ಲೋಡ್ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಸೊ ಮೈಸೂರಿಗೆ ಯಾರ್ಯಾರು ಹೋಗಿದ್ರಿ, ಎಷ್ಟು ಎಂಜಾಯ್ ಮಾಡಿದ್ದೀರಾ ಅಲ್ವಾ? ಸೊ ಸಖತ್ತಾಗಿ ಇತ್ತು ಮೈಸೂರು. ನಾನು ಮೊದಲನೇ ಬಾರಿ ಮೈಸೂರಿಗೆ ಹೋಗಿದ್ದೆ ಆ್ಯಕ್ಚುಲಿ. ಸೊ ಮೈಸೂರು ನೋಡೋಕ್ಕೆ ಅಂತಲೇ ಹೋಗಿದ್ವಿ. ಹೋಗಬೇಕಾದ್ರೆ ಹಾಗೆ ಮೈಸೂರು ಅರಮನೆ ನೋಡಿ ಎಲ್ಲ ಲೈಟಿಂಗ್ಸ್ನೆಲ್ಲ ಸುತ್ತಾಡಿ ತುಂಬ ಟಯರ್ಡ್ ಆಗಿದ್ವಿ. ಹಾಗೆ ಒಂದು ಚೆನ್ನಾಗಿರೋ ಹೋಟೆಲ್ಗೆ ಹೋಗೋಣ ಅಂತ ಹೇಳಿ ಸೊ ಸಂದೇಶ್ ಪ್ರಿನ್ಸ್ ಅನ್ನೋ ಹೋಟೆಲ್ಗೆ ಹೋದ್ವಿ. ಸೊ ಹೋಟೆಲ್ ತುಂಬಾ ಚೆನ್ನಾಗಿದೆ. ನಾವು ಸಂದೇಶ್ ಹೋಟೆಲ್ನ ನಾವು ತಲುಪೋಷ್ಟ್ರಲ್ಲಿ ಆಲ್ರೆಡಿ 9 o'clock ಆಗಿತ್ತು. ಸೊ ಹಸಿವಾಗಿದ್ದರಿಂದ ನಾವು ಡೈರೆಕ್ಟಾಗಿ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ರೆಸ್ಟೋರೆಂಟ್ಗೆ ಹೋದ್ವಿ. ಆ್ಯಕ್ಚುಲಿ ನನಗೆ ಈ ವಿಡಿಯೋ ಮಾಡೋ ಪ್ಲ್ಯಾನ್ ಏನಿರಲಿಲ್ಲ. ಸೊ ಅಲ್ಲಿ ಆ ರೆಸ್ಟೋರೆಂಟ್ನೆಲ್ಲ ನೋಡಿ ಯಾಕೆ ಒಂದು ವಿಡಿಯೋ ಮಾಡಬಾರ್ದು ಅಂತ ಅನ್ಸೋಕ್ಕೆ ಶುರುವಾಯಿತು ನನಗೆ. ಹಾಗಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ, ಹೇಗೂ ಯೂಟ್ಯೂಬ್ ಚಾನಲ್ ಇದೆಯಲ್ಲ ಅಂತ ಹೇಳಿ ಸೊ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟು ನಾವೆಲ್ಲ ಊಟ ಮಾಡಿ ಆದಮೇಲೆ ನಾನು ವಿಡಿಯೋ ಮಾಡಿದ್ದು ಲಾಸ್ಟಲ್ಲಿ ಬರಬೇಕಾದ್ರೆ. ಬನ್ನಿ ಇಲ್ಲಿ ಏನೇನು ಮೆನು ಇದೆ ಅಂತ ತೋರಿಸ್ತೀನಿ. More than 70 varieties of foods ಇದೆ ಇಲ್ಲಿ. ವೆಜ್ಜು ನಾನ್ ವೆಜ್ಜು ಎಲ್ಲ ಕೂಡ ಸಿಗುತ್ತೆ. ಒಂದು ಬೊಫೆ ಬಂದು 850 ರುಪೀಸು. ನಿಮಗೆ ಬೊಫೆ ಸಿಸ್ಟಮ್ ಬೇಡ ಅಂತ ಹೇಳಿದ್ರೆ ಸರ್ವ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ ಊಟ ಕೂಡ, ಹೆಲ್ತಿ ಫುಡ್ಸು ಎಲ್ಲ ಕೂಡ ಚೆನ್ನಾಗಿದೆ. ಆ್ಯಕ್ಚುಲಿ ವೆಜ್ ತಿನ್ನೋರು ಸಿಕ್ಕಾಪಟ್ಟೆ ಐಟಮ್ಸ್ಗಳಿದೆ ಇಲ್ಲಿ. ಆ್ಯಂಡ್ ನಾನ್ ವೆಜ್ ತಿನ್ನೋರ್ಗೂ ಒಂದು 10 ಥರ ಐಟಮ್ಸ್ಗಳನ್ನ ಕೊಡ್ತಾರೆ. ನಾವೇ ಬಡಿಸ್ಕೊಬೋದು, ಎಷ್ಟು ಬೇಕಾದರೂ ತಿನ್ಬೋದು, ಯಾರೂ ಕೇಳೋರಿಲ್ಲ. ನಾನು ಒಂದು 25 ಐಟಮ್ಸ್ನ ಟೇಸ್ಟ್ ಮಾಡಿದೆ, ಸಾಕಾಗ್ಬಿಡ್ತು ನಂಗೆ ಅಷ್ಟಕ್ಕೇ. ಇದು ವೆಜ್ ನ್ಯೂಡಲ್ಸ್ ಆ್ಯಕ್ಚುಲಿ ನಾನು ತೋರಿಸ್ತಾ ಇರೋದು. ಪನ್ನೀರ್ ಏನೋ ಅನ್ಸುತ್ತೆ, ಅಲ್ಲಿ ಬರ್ದಿರ್ತಾರೆ ನಮಗೆ ಯಾವ್ಯಾವ್ದು ಐಟಮ್ಸ್ ಅಂತ ಹೇಳಿ. ಮಂಚೂರಿಯನ್ನು ಹಾಗೆ ಹೀಗೆ ಅಂತೆಲ್ಲ ಐಟಮ್ಸ್ ಹೆಸರು ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಂದೆಲ್ಲ ಊಟ ಆಗೋಗಿತ್ತಲ್ವ, ಸೊ ಲಾಸ್ಟಿಗೆ ನಾನು ರಸಮ್ ರೈಸ್ ತಿಂದಿರಲಿಲ್ಲ, ಅದನ್ನು ಕೂಡ ಟೇಸ್ಟ್ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದೊಂದು ಸ್ಪೂನ್ ಒಂದೊಂದು ಸ್ಪೂನ್ ಅಂತ ತಿನ್ಕೊಂಬಂದರೆ ಫುಲ್ ಆಗಿಬಿಡುತ್ತೆ ಹೊಟ್ಟೆ. ಅಲ್ಲಿರೋ ಅಷ್ಟು ಐಟಮ್ಸ್ನ ನನಗೆ ಟೇಸ್ಟ್ ಮಾಡೋಕ್ಕಾಗಲಿಲ್ಲ. ಲಾಸ್ಟಿಗೆ ರಸಮ್ಮು ಸ್ವಲ್ಪ ಮೊಸರು ತಿಂದೆ. ಇದು ಸಾಂಬಾರು, ಆ ಕಡೆ ಪಕ್ಕದಲ್ಲಿರೋದು ರಸಮ್. ಅದು ಚೆನ್ನಾಗಿತ್ತು. ನಾವು ಮನೇಲಿ ಮಾಡಿರ್ತೀವಲ್ಲ ಸೇಮ್ ಅದೇ ಥರ ಟೇಸ್ಟ್ ಇತ್ತು ಈ ರೆಸ್ಟೋರೆಂಟ್ ಫುಡ್ಡು.
ಈ ಕಡೆ ಇರೋದು ಆ್ಯಕ್ಚುಲಿ ಪಾಪಡು, ಮಜ್ಜಿಗೆ, ಮೊಸರು, ಚಟ್ನಿ ಪುಡಿ, ಚಟ್ನಿ, ಒಂದೆರಡು ಥರ ಚಟ್ನಿ ಇತ್ತು. ಹಾಗೆ ಮೆಣಸಿನ್ಕಾಯಿ ಕೂಡ ಇತ್ತು. ನಂಗೆ ಆ್ಯಕ್ಚುಲಿ ಆ ಮೆಣಸಿನ್ಕಾಯಿ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ತುಂಬ ಇಷ್ಟ. ಜೊತೆಗೆ ತುಪ್ಪ ಕೂಡ ಇಟ್ಟಿದ್ರು. ಎರಡು ಥರ ಪಾಪಡ್ ಇಟ್ಟಿದ್ದಾರೆ ಅಲ್ಲಿ ನೋಡಿ, ಕಾಣಿಸ್ತಿದೆ ಅಲ್ವಾ? ಹಾಗೆ ಈ ಸೆಕ್ಷನ್ಗೆ ಬಂದರೆ ಇಲ್ಲೆಲ್ಲ ಐಸ್ ಕ್ರೀಮ್ಸ್ ಇದೆ. ಸಾರಿ, ಕೇಕು ಒಂದು 15 ಥರ ಕೇಕ್ ಇಟ್ಟಿದ್ರು. ನಾನು ಸ್ವೀಟ್ಸ್ ಅಂದರೆ ನಂಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಕೇಕ್ನ ತಿನ್ನಲಿಲ್ಲ. 3 ಥರ ಐಸ್ ಕ್ರೀಮ್ ಇತ್ತು, ನಾನು ಚಾಕ್ಲೇಟ್ ಐಸ್ ಕ್ರೀಮ್ ತಿಂದೆ. ಇನ್ನು ಈ ಸೆಕ್ಷನ್ಗೆ ಬಂದರೆ ಇಲ್ಲಿ ಹಸಿ ತರಕಾರಿಗಳು, ಮೊಳಕೆ ಕಾಳು, ಹೆಸರು ಕಾಳು, ಮೊಳಕೆ ಕಾಳು, ಸೊ ಇನ್ನೂ ಎಷ್ಟೊಂದು ಐಟಮ್ಸ್ಗಳಿದ್ದು. ನಾನು ಇದ್ಯಾವುದನ್ನು ಟೇಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಸೊ ಟಯರ್ಡ್ ಆಗಿದ್ದರಿಂದ ಡೈರೆಕ್ಟಾಗಿ ರೂಮ್ ಕಡೆ ಹೊರಟೆ. ರೂಮು <laughs> ಎಂಟರ್ ಆಗಿದ ತಕ್ಷಣ ಸೊ ರೂಮ್ ವ್ಲಾಗ್ ಯಾಕೆ ಮಾಡಬಾರ್ದು ಅಂತ ಹೇಳಿ ಇದನ್ನು ಕೂಡ ಸ್ಟಾರ್ಟ್ ಮಾಡಿದೆ. ಎಂಟ್ರಿ ಆಗಿಬಿಟ್ಟು ಆಮೇಲೆ ಮತ್ತೆ ಎಂಟ್ರಿ ತೊಗೊಂಡಿರೋದು ಇದು. ಇದು ನಾನು ಉಳ್ಕೊಂಡಿರುವಂತಹ ರೂಮು ಚೆನ್ನಾಗಿದೆ. ನೀವೇನಾದರೂ ಮೈಸೂರಿಗೆ ಬಂದರೆ ಒಂದೊಳ್ಳೆ ರೆಸ್ಟೋರೆಂಟ್ ಇರುವಂಥ ಹೋಟೆಲ್ ನೋಡಬೇಕು ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ. ಹೋಟೆಲ್ ಸಂದೇಶ್ ಪ್ರಿನ್ಸ್. ಬೆಡ್ ಕೂಡ ತುಂಬ ಕಂಫರ್ಟಬಲ್ ಆಗಿತ್ತು. ಹಾಗೆಯೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾರೆ. ಅದರಲ್ಲೂ ಕೂಡ ಒಂದು 20ರಿಂದ 30 ವೆರೈಟಿ ಆಫ್ ಐಟಮ್ಸ್ ಬ್ರೇಕ್ಫಾಸ್ಟ್ ಇತ್ತು. ಮಾರ್ನಿಂಗ್ ವಿಡಿಯೋ ಎಲ್ಲ ನಾನು ಮಾಡಲಿಲ್ಲ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವೀಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ಬೇಕು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.